ಯವ್ವ ಯವ್ವ ಯವ್ವ, ಓ ಏನವ ಬಂತಡಿ. ಏನ ಮಗಳ ಎಷ್ಟು ಖುಷಿಯಾಗಿ? ಯವ್ವ ಯವ್ವ, ಇವ್ರು ಹೆಂಗ ಊರಿಗೆ ಹೋಗ್ಯಾರಲ್ಲ, ಎಲ್ಲ ಕೆಲಸದವರಿಗೆ ಒಂದ್ ವಾರ ಬರಕ್ ಹೋಗ್ಬಿಡ್ರಿ, ನಾವು ಊರಾಗಿರಂಗಿಲ್ಲ ಅಂತ ಹೇಳ್ಬಿಟ್ಟಿನಿ ಸುಳ. ಹಂಗಾಗಿ ಎಲ್ಲರೂ ಕೆಲ್ಸಕ್ಕೆ ಬರಂಗಿಲ್ಲ, ಹೊಲ್ದಾಗ ಪಲ್ದಾಗ ದನ ಕಾಯೋರ್ಗೆ ಎಲ್ಲರಿಗೂ ಬೇಡ ಅಂತ ಹೇಳ್ಬಿಟ್ಟಿನಿ. ಅಯ್ಯ, ಇದ್ರ ಖುಷಿ ಪಡೋಂಥದ್ದು ಏನೈತಿ? ಅಲ್ಲ, ದನ ಕಾಯೋರು ಪನ ಕಾಯೋರು ಹೊಲ್ದಂದು ಎಲ್ಲ ಕೆಲಸನ ಎಲ್ಲ ಬೇಡ ಅಂದ್ರೆ ಯಾರು ಮಾಡ್ಬೇಕು ಮತ್ತೆ? ಅಯ್ಯ ಯವ್ವ, ಏನ್ ಬೇ ನೀನು ಹೆಂಗ ಮರಿತೀಯ ನಾನು ನಿನಗ ತಿಳಿವಲ್ತತ್ತಾಗ. ಬೇ ಯವ್ವ, ಎದಕ್ ಗೊತ್ತೇನ, ಈಗ ನಾವು ಎಲ್ಲ ಕೆಲಸ ಬಿಟ್ರೆ ಇತ್ತ ರಾಮಗ ಹಚ್ಚನ ಅಷ್ಟು ಕೆಲಸನ ಮಾಡ್ಲಾಳ. ಮತ್ತೆ ಈಗ ಅವರೆಲ್ಲ ಇದ್ರೆ ಏನು ಹೇಳಕ್ಕಾಗಲ್ಲ, ಮೊದ್ಲ ಎಲ್ಲ ಕೆಲಸ ಮನೆಗೆ ಇರ್ತಾರೆ, ಅವ್ರಪ್ಪಿಲ್ಲ ನೋಡು ಹೆಂಗ್ ಕೆಲಸ ಹಚ್ಚಾರ ಅಂತಾರೆ. ಇಲ್ದಾಗ ಹಚ್ಚಕ ನಮಗೂ ಕೆಲಸ ಹಚ್ಚಕ್ ಒಂದ್ ಅನುಕೂಲ ಆಗತ್ವೆ. ಓ ಹಿಂಗನ? ಅಯ್ಯ, ನನ್ನ ಹಾಳಾದ ಮಬ್ದಲಿಗೆ ಹೊಳಿಲಿಲ್ಲ ನೋಡು. ಹ್ಮ್ ಆಯ್ತು ತಗೋ, ಹಂಗೆ ಚಲೋ ಆತ. ಎಲ್ಲದನತ? ಇಲ್ಲ ಎಲ್ಲ ಇದ್ನವ ಕರಿ. ಏ ರಾಮು, ರಾಮು, ಏ ರಾಮು, ರಾಮು.
ಏನವ್ವ?
ಏ ಎಲ್ಲಿ ಇದ್ದಿಟ್ಟತನ?
ಎಲ್ಲೂ ಇಲ್ಲ, ಇಲ್ಲೇ ಆಡಕತ್ತಿದ್ದೆ.
ಆಡೋದೆಲ್ಲ ಸಾಕು, ಹೋಗು. ಯಾರು ಕೆಲಸದಾರಿಲ್ಲ, ಬಡ ಬಡ. ಹ್ಮ್ ದನಕ ಇದನ್ನ ಆಕಳುಗಳೆಲ್ಲ ಹೊಡ್ಕೊಂಡು ಹೊಲಕ್ಕೆ ಹೋಗು. ಹಂಗ ಹೊಲ್ದಾಗ ಅಲ್ಲಿ ಆಕಳ ಮೇಯ್ಸ್ಕೊಂಡ್ ಬಾ. ಆಮೇಲೆ ಹೊಲ್ದಾಗ ಬರ ಮುಂದ ಹುಲ್ಲು ಕಟ್ಟಿಗೆ ಅವನ್ನೆಲ್ಲ ತರ್ಬೇಕು. ಹ್ಮ್ ಕಟ್ಟಿಗೆ ಬೇಕಿದ್ರೆ ನಾ ತಗೊಂಬರಿ ಅಂತ. ಮತ್ತೆ ರಾತ್ರಿಗೆ ಹುಲ್ಲಿಲ್ಲಲ್ಲ, ಹುಲ್ಲು ಹೊತ್ಕೊಂಡ್ ಬಾ ಬರ ಮುಂದೆ ಆಕಳ ಮೇಯ್ಸ್ಕೊಂಡು.
ನಂಗೆ ಆಕಳುಗಳು ಕಾಯಕ್ಕೆ ಗೊತ್ತಾಗಲ್ಲ, ಅವೆಲ್ಲ ದೊಡ್ಡ ದೊಡ್ಡ ಅದಾವು, ನಂಗೆ ಅವು ಬೆನ್ನು ಹತ್ತವು, ನಾವೆಲ್ಲ ನಂಗೆ ಅಂಜಿಕೆ ಬರುತ್ತೆ.
ಅಯ್ಯೇ ಸೂರ ದೊಡ್ಡ ಮನ್ಷ್ ಬರುತ್ತೆ, ಏನಾಗಂಗಿಲ್ಲ. ಒಂದ್ ಬಡಿಗೆ ತಗೋ, ಬಡಿಗೆ ತಗೊಂಡು ಒಂದ್ ದಿವಸ ಹಂಗ ಅನ್ಸುತ್ತೆ, ಎರಡ್ ದಿವಸ ಅನ್ಸುತ್ತೆ, ಆಮೇಲೆ ತವರುಡ ಆಗತ್ತೆ. ಬಡಿಗೆ ತಗೊಂಡು ಹೋಗು, ಏನ್ ಮಾಡಂಗಿಲ್ಲ. ಕೈಯ ಬಡಿಗೆ ಇತ್ತಂದ್ರೆ ಎಲ್ಲ ಹಂಚ್ಕೊಂತಾವ್ ಅವೇ, ನಮ್ಮೇನ್ ಹಾಯವಲ್ಲ ಪಾಯವಲ್ಲ. ಹೋಗು. ಹೋಗ್ಲಿಲ್ಲ ಅಂದ್ರೆ ಹಂಗಲ್ಲ ಮತ್ತೆ ನಿನ್ನ ಹೋಗ.
ಊಟ ಮಾಡೋಕೇನೆ ಹೊಟ್ಟೆಸ್ತೈತೆ.
ಏ ಅವು ತಂಗ ರೊಟ್ಟಿದ್ದುಲಲ್ಲೇ ಅವನ ಕಟ್ಕೊಡು, ಅಲ್ಲೇ ತಿಂದು ಹೋಗೋಣ, ಮತ್ತೆ ಅಲ್ಲಿ ತಿನ್ಕೊಂಡ್ ಕುಂತ್ರ ಹೊತ್ತಾಗತ್ತೆ. ಹ್ಮ್ ನಡಿ, ಆ ರೊಟ್ಟಿದಾಗ ಕಟ್ಕೊಡ್ತೀನಿ, ಅಲ್ಲೇ ಹೋಗು. ಇಲ್ಲಿ ಮತ್ತೆ ತಿನ್ಕೊಂತ ಕುಂತಂದ್ರೆ ಹೊತ್ತು ಮುಳುಗುತ್ತೆ. ಬಡ ಬಡ ಅಲ್ಲೇ ಕಾಯ್ಕೊಂತ ಹೋಗು, ಹೊಲ್ದಾಗ ಅಲ್ಲೇ ಕುತ್ಕೊಂಡ್ ತಿಂದು ಬಾ. ತಗೋ, ನಾನೇ ಕಟ್ಕೊಂಡ್ ಬಂದೀನಿ ನೋಡು, ಕೊಡು. ತಗೋ ಹೋಗು. ಅದ್ರಾಗ ನಿಮ್ಮಮ್ಮ ರೊಟ್ಟಿ ಏನೇನ ಕಟ್ಟಾಳ ತಗೋ, ಅಷ್ಟು ದನ ಹೊಡ್ಕೊಂಡು ಹೋಗು. ಅಲ್ಲೇ ಬೇಯಿಸಿ ಹುಲ್ಲು ತಿನ್ನಿಸಿ ಹುಲ್ಲು ಕುತ್ಕೊಬಿಡ ಖಾಲಿ. ಮತ್ತೆ ಅಲ್ಲಿ ಊಟ ಮಾಡಿ ಮಕ್ಕೊಂಡ್ಕೊಂಡು ಯಾರ ಗಿಡದ ನೆಳಗೆ ಅವ್ನ ಕುಡುಗೋಲ್ ತಗೊಂಡು ಹೋಗು. ಬೇಯಿಸಿ ಹುಲ್ಲೆಲ್ಲ ಕೊಯ್ಕೊ, ಹುಲ್ಲೆಲ್ಲ ಕೊಯ್ದು ಅವ್ನ ಗಂಟು ಹಗ್ಗ ತಗೊಂಡು ಹೋಗು. ಬಿಸ್ಕೆಟ್ ತಗೊಂಡು ತಲೆಗೆ ತಗೊಂಡು ಇಟ್ಕೊಂಡು ಆಕಳೆಲ್ಲ ಮತ್ತೆ ಹೊತ್ತು ಮುಳುಗದಾಗ ತಗೊಂಬಾ. ಹ್ಮ್ ಎಲ್ಲಾರು ಯಾರ್ದಾರ ಹೊಲ್ದಾಗ ಮೇಯಿಸಿ ಗೀಸಿ ಬಡಿತಾರ ನೋಡು.
ಈ ನಮ್ಮ ಹೊಲಕ್ಕೆ ಹೊಡ್ಕೊಂಡು ಹೋಗ್ಬೇಕನವ್ವ?
ಹ್ಮ್ ನಮ್ಮ ಹೊಲಕ್ಕೆ ಹೋಗು, ಅಲ್ಲಿ ಬೇಯಿಸಿ ಎಲ್ಲ ಪೀಕ್ ಐತಿ, ತಿನಿಸು ಬೇಯಿಸಿ ಗಾವಣಿಗೆ. ಹ್ಮ್ ಬಾಡೆ, ನಮ್ಮ ಹೊಲಕ್ಕೆ ಯಾಕೆ ಹೋಗಿದ್ದಿ? ಗುಡ್ಡಕ್ಕೆ ಹೋಗು. ಹ್ಮ್ ಗುಡ್ಡದಾಗ ಹಚ್ಚನ್ ಹುಲ್ಲು ಬೇಕಾದಂಗೆ ಇರ್ತಾವು, ಇಲ್ಲ ಒಣ ಹುಲ್ಲು ಇರ್ತೈತೆ ತಿಂತಾವು. ಹ್ಮ್ ಬೇಕಾದಂಗೆ ಗುಡ್ಡದಾಗ ಮೇಯ್ಸ್ಕೊ, ಹಂಗ ಹುಲ್ಲು ಕಟ್ಕೊಂಬಾ.
ಹ್ಞೂ
ಮುಣಗದ್ರಾಗ ಬರ್ಬೇಕಾ ಮನೆಗೆ? ಮನೆ ಬಂದು ಕಸ ಹೊಡೆದು ನೀರ್ ಬಾವ್ಯಾ ನೀರ್ ಸೇರಿಟ್ಟು ನನಗ ಒಗ್ಯಾಣ ಬಾಂಡೆ ನೀ ಬಂದ್ಮ್ಯಾಗನ ಮಾಡ್ತೀನಿ. ಹೊತ್ತು ಮುಗಿದ್ಮ್ಯಾಗ ಮನ್ಯಾಗಿನ್ನ ಬೇಕಾದಷ್ಟು ಕೆಲಸ ಇರ್ತಾವ, ಹಾಲು ಹಿಂಡ್ಬೇಕು, ಎಲ್ಲ ಕಲಿಬೇಕಾ ನೀನು?
ಹ್ಞೂ.
ಹ್ಞೂ ಅಂತ ಏನ್ ಮಕ್ಕ ನೋಡ್ಕೊಂಡ್ ನಿಂತಿ, ಹೋಗ್ ಬಡ ಬಡ. ವಾ ನೋಡ್ದೆ ನಾ ಹೇಳ್ದೆ, ಈಗ ಗೊತ್ತಾತಿಲ್ಲ. ಏ ಅದಿರ್ಲಿ ಬಿಡ್ಲೆ, ನಿನ್ ಗಂಡ ಮನ್ಯಾಗಿಲ್ಲ, ಮನ್ಯಾಗ ಆಳು ಕಾಳು ಇಲ್ಲ, ಈ ಹುಡುಗನೂ ಇಲ್ಲ, ಯಾರಿಲ್ಲ. ಆರಾಮ ಏನ್ ಬೇಕು ಬೇಕಾದ್ ಮಸ್ತ್ ಗಮ್ಮನಂಗೆ ತುಪ್ಪದಾಗ ಮಾಡ್ಕೊಂಡ್ ತಿನ್ನಂಗ್ ಬಾಲೆ. ಹ್ಮ್ ನಂಗೆ ಏನೇನೋ ಹದ ಹದ ತಿನ್ನಂಗಾಗೈತಿ, ಬಾ. ಹ್ಮ್ ನಡಿ ಹೋಗೋಣ.
ಹೈ, ಹಾಂ, ನಡಿ ನಡಿ ಬಾ ನಡಿ. ಅಯ್ಯಪ್ಪ, ಇಷ್ಟು ತನಕ ನಡ್ಕೊಂತ ಬಂದೆ. ಹಾ, ಜಗ್ಗಿ ಹೊಟ್ಟೆ ಹಸ್ಬಿಟ್ಟೈತಿ. ಅಂಬ ಅಂಬ, ನೀವು ಇಲ್ಲೇ ತಿನ್ರಿ ಹುಲ್ಲು ಜಗ್ಗಿ ಐತಿ, ನಾನು ಊಟ ಮಾಡ್ತೀನಿ. ಇವೇ ನೀವು ರೊಟ್ಟೆಲ್ಲ ಬರೀ ಒಣ ಪುಡಿ ಪುಡಿ, ಪಲ್ಯ ಇಟ್ಟಿಲ್ಲ ಏನಿಲ್ಲ, ಹೆಂಗೆ ತಿನ್ಬೇಕು ನಾನು ಇದನ್ನು? ಅಲ್ಲ, ಇಷ್ಟು ಒಣ ರೊಟ್ಟಿಗೆ ಪಲ್ಯ ಇಲ್ಲ ಸಾರಿಲ್ಲ, ಹೆಂಗೆ ತಿನ್ಲಿ ಇದನ್ನು? ಜಗ್ಗಿ ಹೊಟ್ಟೆ ಹಸ್ತತಿ, ಆದ್ರೆ ಏನೂ ಇಲ್ಲ ತಿನ್ನಕ, ಒಣ ರೊಟ್ಟಿ ತಿನ್ನಕ ಬರುವಲ್ತು, ಪಲ್ಯ ಇಲ್ಲ ಸಾರಿಲ್ಲ, ಹೆಂಗೆ ತಿನ್ಲಿ ನಾನು ಅದನ್ನ? ಬಾಯಿಗೆ ರೊಟ್ಟಿ ಚುಚ್ಚುತ್ತವು. ಏನು ಮಾಡ್ಲಿ ಈಗ? ಜಗ್ಗಿ ಹೊಟ್ಟೆ ಹಸ್ತತಿ. ಇದು ಆಕಳ, ಆಕಳ ಇಲ್ಲದು. ಅಯ್ಯೋ, ನಾ ಮುಖಮುಟ್ಟಿನೇ. ಆಕಳ ಆಕಳ, ಅಯ್ಯೋ ದೇವ್ರಿ, ಆಕಳ ಆಕಳ ಅಲ್ಲಿ ಹೋಗ್ಯಾವು. ಅಂಬಾ ಬಾ ಬಾ ಅಂಬಾ ಬಾ, ಇಲ್ಲಿ ಬರ್ರಿ ಇಲ್ಲಿ ಬರ್ರಿ. ಆ, ನಾ ಹೆಂಗೆ ಮಾಡ್ಲಿ ಈಗ? ಅಲ್ಲಿ ಹೆಂಗೆ ಹೋಗ್ಲಿ? ಅವು ಎಲ್ಲಿ ಹೋಗ್ಯಾವು? ಯವ್ವ, ಅಲ್ಲಿ ತನಕ ನಾ ಹೆಂಗೆ ನಡ್ಕೊಂತ ಹೋಗ್ಲಿ? ನಾ ಅಲ್ಲಿ ಹೋಗೋಷ್ಟೊತ್ತಿಗೆ ಮತ್ತೆಲ್ಲರೂ ಓಡೋಕವು. ನಂಗೆ ಹೆಂಗೆ ಮಾಡಲಿ? ಮನೆಗೆ ಹೋದ್ರ ಅಜ್ಜಿ ಅವ್ವ ಬಡೀತಾರ ನನಗೆ. ನಾ ಏನು ಮಾಡಲಿ? ಏನು ಮಾಡಲಿ?
ಯಾರಿ ಮಗು, ಯಾಕೆಲ್ಲ ಅಳಕತ್ತಾನ? ಯಾಕೆ ಇಷ್ಟು ಪಾಪ ಇಷ್ಟು ನೊಂದ್ಕೊಂಡು ಎಷ್ಟು ಅಳಕತ್ತೈತಿ, ಬಿಸ್ಲಾ ಕುಂತೈತಿ ಹುಡುಗ. ಯಾರಿರ್ಬೋದು? ಮಾತಾಡ್ತೀನಿ ತಡಿ. ಮಗು, ಯಾರಪ್ಪ ನೀನ? ಯಾಕೆ ಅಳಕತ್ತಿ? ಒಬ್ಬತ್ತ ಇದಿದೆ, ಯಾರಿಲ್ಲ ನಿನ್ ಜೊತೆಗೆ?
ಯಾರು ಇಲ್ಲ, ನಾನು ಒಬ್ಬತ್ತ ಆಕಳ ಕಾಯಕ ಬಂದಿದ್ದೆ. ಆಕಳ ಎಲ್ಲ ಅಲ್ಲಿ ಓಡೋಗ್ಬಿಟ್ಟವು. ನಂಗೆ ಹೋಗಕ್ಕ ಆಗವಲ್ತು, ಅಷ್ಟು ದೂರ. ಹೊಟ್ಟೆ ಜಗ್ಗಿ ಹಸ್ದು ಬಿಟ್ಟೈತಿ, ಆದ್ರೆ ತಿನ್ನಕ್ಕೆ ಏನೂ ಇಲ್ಲ. ನಮ್ಮವ್ವ ಒಣ ರೊಟ್ಟಿ ಕಟ್ಟಾಳ, ಏನೂ ಕೊಟ್ಟಿಲ್ಲ ಅದಕ್ಕೆ. ನಾ ಏನು ಮಾಡಲಿ? ಹೋದ್ರ ಬಡಿತಾಳ, ಅಪ್ಪ ಊರಾಗಿಲ್ಲ. ನಂಗೆ ಅಂಜಿಕೆ ಬರತೈತಿ. ಆಕಳ ಎಲ್ಲರೂ ಹೋದ್ರೆ ಏನು ಮಾಡಲಿ? ನಂಗೆ ಏನು ಮಾಡ್ಬೇಕಂತ ಗೊತ್ತಾಗವಲ್ತು.
ಅಯ್ಯೋ ದೇವ್ರೆ, ಇಂಥ ಸಣ್ಣ ಹುಡುಗನ್ನ ಅಟ್ಟ ನಡುವ್ಯಾಗ ದನ ಕಾಯ ಕಳ್ಸಾಳ ಅವರವ್ವ. ಅಲ್ಲ, ಒಣ ರೊಟ್ಟಿ ಇಟ್ ಕಳ್ಸಾಳ ಅಂದ್ರೆ ಎಂತ ತಾಯಿಗಿದ್ದಾಳ? ಯಾ ತಾಯಿನೂ ಇಂಥ ಕೆಲಸ ಮಾಡಲ್ಲ. ಇಷ್ಟು ಸಣ್ಣ ಹುಡುಗನ್ನ ಇಂಥ ಬಿಸ್ಲಾಗ ಹಿಂಗ ದನ ಕಾಯ ಕಳ್ಸಲ್ಲ. ಆಮೇಲೆ ಹಿಂಗೆಲ್ಲ ಹುಡುಗರ್ನ ತಡಿ ಕೇಳ್ಬಿಡ್ತೀನಿ. ಮಗು, ಅಲ್ಲಪ್ಪ, ನಿಮ್ಮವ್ವ ಯಾಕ ನಿಂಗ್ ಒಣ ರೊಟ್ಟಿ ಇಟ್ಟು ದನ ಕಾಯ ಕಳ್ಸಿದ್ಲು? ಅಲ್ಲ, ನಿಮ್ಮಪ್ಪ ನಿಮ್ಮವ್ಗೆ ನನ್ನಂಗಿಲ್ಲನ? ನಿಮ್ಮವ್ವ ನಿನ್ ಜೀವ ಮಾಡಲ್ಲನ?
ನಮ್ಮಪ್ಪ ಊರಿಗೆ ಹೋಗ್ಯಾನ. ಈಕಿ ನಮ್ಮವ್ವ ಅಂದ್ರ ನಮ್ಮಪ್ಪ ಮೊನ್ನೆ ಮಾಡ್ಕೊಂಬಂದಾನ ಇನ್ನೊಬ್ಬಿಕಿನ. ನಮ್ಮವ್ವ ನನ್ನ ನಿಜವಾದವ್ವ ಸತ್ತಾಳಂತ, ಹಂಗಾಗಿ ನಮ್ಮಪ್ಪ ಈಕಿನ ಮಾಡ್ಕೊಂಬಂದಾನ. ಈಕಿ ಮತ್ತು ಅಜ್ಜಿ ಇಬ್ರು ಮನ್ಯಾಗ ಇರ್ತಾರ. ಇವ್ರಿಬ್ರು ನಂಗೆ ಬೈತಾರ, ಬರ್ರೇ ಬರ್ರೇ ಬಡೀತಾರ, ನಂಗೆ ಬರ್ರೇ ಬರ್ರೇ ಕೆಲಸ ಹಚ್ತಾರ. ಹಿಂಗೆ ಆಕಳ ಕಾಯಕ್ಕೆ ಹಚ್ಚಿದ್ರು, ಆದ್ರೆ ಆಕಳ ಅಲ್ಲಿ ಹೋಗ್ಬಿಟ್ಟವು. ಈಗ ಮನೆಗೆ ಆಕಳ ಹೊಡ್ಕೊಂಡು ಹೋಗ್ಲಿಲ್ಲ ಅಂದ್ರೆ ನನ್ನ ಬಡೀತಾರ, ಊರಿಗೆ ಕೊಳಬಿ ತಗೊಂಡು ಸುಡ್ತಾರ. ನಂಗೆ ಅಂಜಿಕೆ ಬರತೈತಿ ಮನೆಗೆ ಹೋಗಕ್ಕೆ ನಂಗೆ.
ಅಯ್ಯೋ ಪಾಪ, ಇಷ್ಟು ಕಷ್ಟ ಕೊಡಕತ್ತಾಳ ಮಲ್ತಾಯಿ. ಥು, ಏನ್ ಮಾಡ್ಲಿ ಈಗ? ಮೊದಲ ಹುಡುಗ ಏನಾರ ತಿನ್ನಕ್ ಕೊಡ್ಬೇಕು ಮೊದ್ಲ. ಮಗು, ನಿನ್ನ ಹೆಸರೇನು?
ನನ್ನ ಹೆಸರು ರಾಮು ಅಂತ.
ಸರಿ ರಾಮು, ನಾನು ನಿನಗ ತಿನ್ನಕ್ಕೆ ಏನಾರ ಕೊಟ್ರೆ ತಿಂತೀಯಾ?
ನಂಗೆ ಈಗ ತಿನ್ನಕ್ಕೇನು ಬೇಡ. ಆಕಳನ್ನ ಹೊಡ್ಕೊಂಬರ್ತೀರ? ಅಲ್ಲಿ ಓಡೋಗಿ ನನ್ನ ಸಣ್ಣ ಕಾಲದವಲ್ಲ, ಅಲ್ಲಿ ತನಕ ಹೋಗೋಕ್ಕಾಗಲ್ಲ. ಓಡೋದ್ರೆ ಹೋಗ್ಬಿಡ್ತಾವು. ನೀವು ದೊಡ್ಡವರದಿರಲ್ಲ, ನೀವು ಹೋದ್ರೆ ಹೊಂಚ್ಕೊಂಡು ಬರ್ತಾವು. ಆಕಳ ಕರ್ಕೊಂಬಂದು ಕೊಟ್ಬಿಡ್ರಿ, ನಂಗೆ ಅಷ್ಟೇ ಸಾಕು.
ಮಗು ಚಿಂತೆ ಮಾಡ್ಬೇಡ, ನಿನಗ ಮೊದಲ ಊಟಕ್ಕೆ ಏನಾರ ಕೊಡ್ತೀನಿ, ಊಟ ಮಾಡು. ಆಕಳನ್ನ ಎಲ್ಲ ಹೊಡ್ಕೊಂಡ್ ಬರ್ತೀನಿ, ನೀನು ಚಿಂತೆ ಮಾಡ್ಬೇಡ.
ಹ್ಞೂ ಆಯ್ತು.
ಮಗು ರಾಮು ನೋಡು, ಊಟ ಬಂದೈತಿ, ಊಟ ಮಾಡಪ್ಪ.
ಅಯ್ಯ, ಊಟ ಊಟ.
ಅಯ್ಯೋ ಪಾಪ, ಎಷ್ಟು ಹೊಟ್ಟೆಸ್ಕೊಂಡೈತಿ. ಮನ್ಯಾಗ ಏನ್ ನಟ್ಟು ಊಟಕ್ಕೆ ಹಾಕಿದ್ದಂಗಿಲ್ಲ ಈ ಹುಡುಗ. ಅಯ್ಯೋ ದೇವ್ರೇ. ನಿಧಾನ ಮಗು, ನಿಧಾನ ಊಟ ಮಾಡು.
ಹಾ, ನಂಗೆ ಹೊಟ್ಟೆ ತುಂಬಿತು. ನೀವು ಯಾರು? ನೀವು ಇಲ್ಲಿ ಯಾಕೆ ಬಂದಿರಿ? ನಂಗೆ ಊಟ ಹೆಂಗೆ ಕೊಟ್ರಿ ನೀವು? ನಂಗೆ ಆಕಳ ಒಂದು ಹಂಗೆ ಹೊಡ್ಕೊಂಬಂದು ಕೊಡ್ತೀರಾ?
ನೀನೇನು ಚಿಂತೆ ಮಾಡಬೇಡ, ನಿನ್ನ ಆಕಳನ್ನು ಕೊಡ್ತೀನಿ. ಆಮೇಲೆ ನಾನು ನಿನಗ ಇಲ್ಲಿ ಬಂದು ನಿನ್ ಬಿಟ್ಟೇನಿ ಅಂತ ಯಾರಿಗೂ ಹೇಳ್ಬೇಡ. ನೀನು ದಿನ ಇಲ್ಲಿ ಬಾ, ನಾನು ನೀನು ಇಬ್ರು ಇಲ್ಲಿ ಇರೋಣ. ನೀ ಆಕಳ ಹೊಡ್ಕೊಂಬಾ, ನಾ ಎಲ್ಲ ಆಕಳ ಕಾಯ್ತೀನಿ. ಆಮೇಲೆ ನಿನಗೆ ಏನ್ ಬೇಕೆಲ್ಲ ನಾ ಕೊಡ್ತೀನಿ.
ಹೌದಾ? ನಾನು ದಿನ ಇಲ್ಲಿ ಬಂದ್ರೆ ನಂಗೆ ಏನು ಕೇಳಿದೆಲ್ಲ ಕೊಡ್ತೀರಿ?
ಹ್ಮ್, ನಿಂಗೆ ಏನ್ ಬೇಕೆಲ್ಲ ತಿನ್ನಕ್ ಕೊಡ್ತೀನಿ, ಆಟ ಆಡಕ್ ಕೊಡ್ತೀನಿ, ಆಟ ಆಡು, ಎಲ್ಲ ಮಾಡು. ನಾನು ನಿನಗೆ ದನ ಕಾಯ್ಕೊಂಡು ನಿನ್ನ ಆಕಳ ಮೇಯಿಸಿ ಕೊಡ್ತೀನಿ.
ಏನು ನೀವು ದನ ಕಾಯ್ದು ನನ್ನ ಕೈ ಕೊಡ್ತೀರಿ? ಆಮೇಲೆ ನಾನು ಆಟ ಆಡ್ಬೋದಾ ಇಲ್ಲಿ? ಹ್ಞೂ ಹ್ಞೂ ಹಂಗಿದ್ರೆ ನಾನು ದಿನಾ ಬರ್ತೀನಿ.
ಆದ್ರ ಎಲ್ಲೂ ಯಾರ ಮುಂದನೂ ಹೇಳ್ಬೇಡ.
ಹ್ಞೂ, ಇಲ್ಲ ಹೇಳಲ್ಲ. ಆದ್ರೆ ನನಗೆ ಮನೆಗೆ ಹೋಗಕ್ಕೆ ಅಂಜಿಕೆ ಬರ್ತೈತಿ. ಅವರು ಬರೇ ಬರೇ ನನಗೆ ಹೊಡಿತಾರ, ಬೈತಾರ ನನಗೆ.
ಹೌದಾ? ಹ್ಮ್ ಹ್ಮ್. ಆಬ್ರಕಡಾಬ್ರ ಆಬ್ರ ಆಬ್ರ. ಮಗು ರಾಮು, ಈ ಬಡಿಗೆ ತಗೊಂಡು ಹೋಗು. ಇದನ್ನ ನಿನ್ ದಿಂಬಿಗೆ ಇಟ್ಕೊಂಡು ತಲೆದಿಂಬಿಗೆ ಮಕ್ಕೋ. ಯಾವಾಗ್ಲೂ ಇದು ನಿನ್ ಕೈಯಾಗ ಇರ್ಲಿ. ಹಾ, ಯಾರು ನಿನ್ ಬೈಯಕ್ಕಾಗಲ್ಲ, ಬಡಿಯಕ್ಕಾಗಲ್ಲ. ಈ ಯಾರ ನಿನ್ ಬೈದ್ರ ಬಡದ್ರ ಈ ಬಡಿಗೆ ಅವ್ರಿಗೆ ಬಡಿತೈತಿ, ನಿನ್ಗೇನು ಮಾಡಕ್ಕಾಗಲ್ಲ. ಇದನ್ನ ಯಾವಾಗ್ಲೂ ನಿನ್ ಅಂತಲ್ಲಿ ಇಟ್ಕೋ.
ಹೌದಾ ಹೌದಾ? ಹಂಗಿದ್ರೆ ನಂಗೆ ಭಾಳ ಖುಷಿ ಆತು. ಅವ್ರಿಗೆ ಜಗ್ಗಿ ಬಡಿಬೇಕು, ನನ್ನ ಜಗ್ಗಿ ಬಡ್ದಾರ ಅದಕ್ಕೆ.
ಸರಿ, ಆಕಳ ಅಲ್ಲಿ ರೋಡಿಗೆ ಬರ್ತಾವು, ನೀ ಅಲ್ಲಿ ಹೋಗು. ಈ ಹುಲ್ಲಾಗ ಕಡ್ಡ್ಯಾಗ ಎಲ್ಲರ ಬಿದಿಗಿದ್ದಿ ಅಲ್ಲಿ ಹೋಗಿ ರೋಡ್ ಅಂತಲೇ ಅಲ್ಲೇ ಬರ್ತಾವು. ಮನೆ ಕರ್ಕೊಂಡು ಹೋಗು.
ಹ್ಞೂ ಆತು.